Nayana Bhargava news ಮುಖ್ಯಾಂಶಗಳು. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ, ಶಾಸಕ ಅಪ್ಪಾಜಿ ನಾಡಗೌಡ್. ಗುಟ್ಕಾ ಬಂದಾದರೆ ಮರ ಸಾಗಾಣಿಕೆ ಸ್ಮಗ್ಲಿಂಗ್ ಸಹ ಬಂದಾಗುತ್ತದೆ. ಹಸಿರು ತೋರಣ ಬಳಗದಿಂದ ಪರಿಸರ ಸಂರಕ್ಷಣಾ ಜಾಗೃತಿ. ವಾರ್ತೆಗಳ ವಿವರ. ಹೆಚ್ಚುತ್ತಿರುವ ಜಾಗತಿಕ ತಾಪಮಾನ ಕಡಿಮೆಯಾಗಲು ಪ್ರತಿಯೊಬ್ಬರೂ ಮರಗಳನ್ನು ಬೆಳೆಸಬೇಕು. ಇಂದು ಪ್ರಕೃತಿ ಅಸಮತೋಲನಕ್ಕೆ ಪರಿಸರ ನಾಶವೇ ಕಾರಣವಾಗಿದೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಬುಧವಾರ ಹಸಿರು ತೋರಣ ಗೆಳೆಯರ ಬಳಗ, ಪುರಸಭೆ, ಅರಣ್ಯ ಇಲಾಖೆ ಮುದ್ದೇಬಿಹಾಳ್ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನಾಚರಣೆ ಹಾಗೂ ಪರಿಸರ ರಕ್ಷಕ ಪ್ರಶಸ್ತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇಂದು ಅರಣ್ಯ ನಾಶಕ್ಕೆ ನಾವೇ ಕಾರಣರಾಗಿದ್ದೇವೆ. ಅರಣ್ಯ ಪ್ರದೇಶ ಹೆಚ್ಚಾಗಲು ಮರಗಳನ್ನು ಬೆಳೆಸಬೇಕು. ರೈತರು ತಮಗೆ ಇಷ್ಟವಾದ ಮರಗಳನ್ನು ತಮ್ಮ ಹೊಲವಿನ ಬದುವಿನಲ್ಲಿ ಬೆಳೆಸಬೇಕು. ಆ ಮರ ಬೆಳೆಸಬೇಕು, ಇದನ್ನ ಬೆಳೆಸಬಾರದು ಎಂಬ ಮೌಢ್ಯತೆಯನ್ನ ಕೈಬಿಡಬೇಕು. ಇಂದು ರೈತರು ಹೊಲದ ಬೆಳೆಗಳಿಗೆ ಅತಿಯಾದ ರಾಸಾಯನಿಕ ಸಿಂಪಡಣೆ ಮಾಡುವುದರಿಂದ ಜೇನುನೊಣ ಸಾಯುತ್ತಿವೆ. ಸತ್ತ ನೊಣವನ್ನು ತಿನ್ನುವ ಗುಬ್ಬಚ್ಚಿಗಳು ಅಸುನೀಗುತ್ತಿವೆ. ಗುಬ್ಬಚ್ಚಿಗಳ ಅವನತಿಗೆ ಮೊಬೈಲ್ ತರಂಗಗಳು ಕಾರಣವಲ್ಲ, ರಾಸಾಯನಿಕ ಸಿಂಪಡಣೆಯೇ ಕಾರಣವಾಗಿದೆ ಎಂದರು.
ಆ ಒಂದು ವಿಶ್ವ ಈ ತಾಪಮಾನ ಮತ್ತು ಎನ್ವೈರ್ನ್ಮೆಂಟ್ ಪ್ರೊಟೆಕ್ಷನ್ ಇದಕ್ಕೋಸ್ಕರ ನಾವೊಬ್ಬರು ಸದಸ್ಯರು, ಅದಕ್ಕೆ ನಾವು ಕೂಡ ಒಬ್ಬರು ಸದಸ್ಯರು. ಅದು ಬೈ 2040 ಒಳಗಡೆ, 2040ಲ್ಲ, if I am right, 2040ರ ಒಳಗಡೆ ನಾವು ತಾಪಮಾನವನ್ನು ಕೊನೆ ಪಕ್ಷ ಕಡಿಮೆ ಮಾಡ್ತೀವಿ ಮತ್ತು ಹೆಚ್ಚು ಗಿಡಗಳನ್ನು ನಡ್ತೇವೆ, ಪರಿಸರ ರಕ್ಷಣೆಯನ್ನು ಮಾಡ್ತೇವೆ ಅನ್ನುವಂಥದ್ದಕ್ಕೆ ನಾವು ಸದಸ್ಯರಾಗಿದ್ದೀವಿ. ಆದರೆ ಅದು ಎಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗ್ತೇವೆ ಗೊತ್ತಿಲ್ಲ. ನಾವು ಟಿವಿಯಲ್ಲಿ ನೋಡ್ತೀವಿ, ಮಾಧ್ಯಮದಲ್ಲಿ ನೋಡ್ತೀವಿ, ನೋಡಿ ನಾವು ಅದರ ಬಗ್ಗೆ ಜಾಗೃತರಾಗೋದಿಲ್ಲ. ನಾವೇನಾದರೂ ಒಂದು ವರ್ಷದಿಂದ ತೋರಿಸ್ತಿರ್ತೀವಲ್ಲ, ಅದು ಬಹಳ ತಲೆ ಹಚ್ಕೊಂತೀವಿ. ನಮ್ಮ ಬದುಕಿಗೆ ಆಧಾರ ಯಾವ್ದಾಗಬೇಕು ಅದನ್ನು ನೋಡೋದಿಲ್ಲ, ನಮ್ಮ ಬದುಕಿಗೆ ವಿರುದ್ಧವಾಗಿ ಯಾವ್ದಿರಬೇಕು ಅದನ್ನು ನಾವು ಬಹಳ ಲಘು ಸ್ವೀಕಾರ ಮಾಡ್ತೀವಿ. ನಮ್ಮ ಜೀವನ ಹಿಂಗೆ ನಡೆದಿದೆ, ಯಾರು ಏನು ಅನ್ನಕ್ಕೆ ಬರೋದಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಕೊನೆ ಪಕ್ಷ ಹಸಿರು ತೋರಣದವರು, ಬಳಗದವರು ವರ್ಷ ವರ್ಷ ತಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿ ಜನಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ನನಗೆ ಬಹಳ ಹೆಮ್ಮೆ ತರ್ತೈತಿ ಈ ವಿಷಯ, ಬಹಳ ಹೆಮ್ಮೆ ತರುತ್ತೆ. ಎಲ್ಲರ ಮನಸ್ಸನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಕೊನೆ ಪಕ್ಷ ಇಲ್ಲಿ ಸೇರಿದಂಥ ನೂರಾರು ಜನ ಮನಸ್ಸಿನಲ್ಲಾದರೂ ಪರಿಸರ ರಕ್ಷಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ ಅಲ್ಲಪ್ಪ, ಅದು ಬಹಳ ಸಂತೋಷ ಪಡ್ತಕ್ಕಂಥದ್ದು. ಈಗಾಗಲೇ ಸನ್ಮಾನ ಮಾಡಿದಿರ್ತಾವೆ, ಇಲ್ಲಿ ಕೂತಾರ ಸನ್ಮಾನಿತರೆಲ್ಲರೂ ಕೂತಿದ್ದಾರೆ, ಆ ಯಮ್ಮ ತಾಯಿ ಕೂತಿದ್ದಾಳೆ. ಆಕಿ ಆ ಯಮ್ಮ ಗೃಹಸ್ಥಿಯಾಗಿದ್ರು ಕೂಡ, ತನ್ನ ಸಂಸಾರ ತನ್ನ ಮಕ್ಕಳು ಅನ್ನುವಂಥದ್ದು ಇದ್ರೂ ಕೂಡ, ನಾ ಮುಂದೆ ಸಾಲ್ಮರದ ತಿಮ್ಮಕ್ಕನ ಹಾಗೆ ನಾನು ಒಂದು ಹೆಸರು ಮಾಡಬೇಕು ಅನ್ನುವಂಥ ಒಂದು ಏನು ಛಲ ಇದೆ, ಅದನ್ನು ನೋಡಿ ನಾವು ಬಹಳ ಹೆಮ್ಮೆ ಪಡಬೇಕು. ಅದೇ ರೀತಿಯಾಗಿ ಸರ್ವಿಸಿಂದ ಮುಕ್ತರಾಗಿದ್ದಾರೆ, ಮುಕ್ತರಾಗಿದ್ದಾರೆ. ಆದರೂ ಕೂಡ ಇವತ್ತು ಕೂಡ ಕೆಲಸವನ್ನು ಮಾಡ್ತಾರಂತೆ, ಗಿಡ ಹಚ್ಚುವಂತ ಕೆಲಸಕ್ಕೆ ಇವತ್ತು ಹೋಗ್ತಾರೆ, ಕರೆದಿಂದ ತಡ ಹೋಗಿ ಆ ಕೆಲಸವನ್ನ ಮಾಡ್ತಾರೆ. ನಮ್ಮ ಕಾಡು ನಾಶ ಆಗ್ಲಿಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನಾವೇ ಅನ್ನುವಂಥದ್ದು ಬಹಳ ಸ್ಪಷ್ಟ ಹೇಳಿದ್ರಿ. ಈಗ 0.016 ಇದೆ ಅರಣ್ಯ ಕವರ್ ಬಿಜಾಪುರದಲ್ಲಿ. ಕನಿಷ್ಠ ಪಕ್ಷ ಎಷ್ಟಿರಬೇಕು? ನ್ಯಾಷನಲ್ ಸ್ಟ್ಯಾಂಡರ್ಡ್ಸಿಗರ ಇರೋಣ, 19 ಇರಬೇಕಲ್ಲ. ಈಗ ಇದ್ದಿದ್ದನೇ 19, 30% ಇರಬೇಕು. ಅದು 19% ಇದೆ ಅಂದ್ರೆ 19% ಆದರೂ ಅದನ್ನು ಕಾಯ್ಕೊಳ್ಳುವಂತ ಪ್ರಯತ್ನ ಆಗ್ಬೇಕಲ್ಲ. ಅಂದಾಗ ಖಂಡಿತವಾಗಿ ನಮ್ಮ ತಾಪಮಾನ ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಬಹಳಷ್ಟು ಜನರು ಅದ ನಾನು ಹೇಳ್ತೀನಿ, ಇಲ್ಲ ಅಂತ ಹೇಳಿ ನಾವು ಬಹಳಷ್ಟು ಗಿಡ ಕಡಿತೀವಿ, ಹೊಲದಾಗ ಬದುವಿನಲ್ಲಿ ಇದು ಗಿಡ ಬಹಳ ತೆಗಿತೀವಿ, ಯಾಕೆ ಬೆಳೆಯೋದೇ ಇಲ್ಲ ಅನ್ನುವಂಥದ್ದನ್ನ ಅಲ್ಲಿ ಬೆಳೆನ ಕೂತ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವತ್ತು ನಾಳೆ ಹಾಕುವಂಥದ್ದು ಕೂಡ ಕಮರ್ಷಿಯಲ್ ಕ್ರಾಪ್ಸ್ ಹೆಚ್ಚು, ಜೋಳ, ಕಡ್ಲಿ, ತೊಗರಿ ಬಹಳ ಕಡಿಮೆ ಆಗಿದೆ. ಮತ್ತು ಹೋದ ವರ್ಷ ತೊಗರಿ ಬಹಳ ಕಡಿಮೆ ಆಗಿದೆ. ಈಗ ಮೆಣಸಿನಕಾಯಿ ಹೆಚ್ಚಾಗ್ತಾ ಇದೆ, ಕಬ್ಬು ಹೆಚ್ಚಾಗ್ತಾ ಇದೆ.
ಈ ಬೆಳೆಗಳು ಹೆಚ್ಚಾದಾಗ ಏನಾಗ್ತತೆ, ಅವಕ್ಕ ಮೆಣಸಿನ್ಕಾಯಿ ಹೆಚ್ಚಾತು, ಸಿಕ್ಕಾಪಟ್ಟಿ ಸಿಂಪರಣೆ ಮಾಡ್ತೀವಿ. ಆ ಮೆಣಸಿನ್ಕಾಯಿ ಹೂವಿಗೆ ಕೊನೆಗೆ ಸಣ್ಣ ಜೇನ್ ಅಂತೀವಲ್ಲ, ನೊಣಜೇನ್ ಅಂತೀವಿ. ಆ ನೊಣಜೇನರು ಓಡಾಡ್ತಿದ್ದು ಮೊದಲ, ಈಗ ನೊಣಜೇನು ಇರೋದಿಲ್ಲ. ಯಾಕೆ? ಎಣ್ಣೆ ಸಿಂಪರಣೆ ಮಾಡೋದು ಪ್ರತಿ 2 ದಿವಸಕ್ಕೊಮ್ಮೆ ಎಣ್ಣೆ ಹೊಡಿತಾರೆ. ಅದು ಅವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ನಂತರ ಆ ಎಣ್ಣೆ ಸಿಂಪರಣೆ ಮಾಡಿರ್ತಾರೆ. ಆ ಎಣ್ಣೆ ಸಿಂಪರಣೆ ಮಾಡಿ ಆ ಸತ್ತಂತ ಹುಳುಗಳನ್ನ ತಿನ್ಲಿಕ್ಕೆ ಕೆಲವು ಪಕ್ಷಿಗಳ ಆಕರ್ಷಣೆ ಆಗಿ ಬಂದು ತಿಂತವೆ, ಗೊತ್ತಾಗೋದಿಲ್ಲ ಅವಕ್ಕೆ, ತಿಂತವೆ, ತಿಂದು ಅವು ಸತ್ತೋಗ್ತವೆ. ಹೀಗಾಗಿ ನೋಡ್ತೀವಿ, ನಾವೆಲ್ಲ ಕಡೆ ನೋಡ್ತೀವಿ. ಬೆಳಗ್ಗೆ ನಮ್ಗೆ ಅಲಾರಾಮ್ ಅಂದ್ರೆ ಏನಿತ್ತು ಮೊದಲಂದ್ರೆ ಗುಬ್ಬಚ್ಚಿಗಳ ಅಲಾರಾಮ್ ಇತ್ತು. ಚ್ಯೂ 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 ಅಂತ ಹೇಳಿ ಒದರಾಕ್ ಸ್ಟಾರ್ಟ್ ಮಾಡಿಬಿಡು. ನಮ್ಮ ಮನಿ ಮ್ಯಾಳಗಿ ಮ್ಯಾಲೋ ಸಂಧ್ಯಾಗು ಎಷ್ಟು ಶಬ್ದ ಮಾಡ್ತಿದ್ವು ಅಂದ್ರೆ ಯಾರು ನೀವು ಸೂರ್ಯ ಉದಯಕ್ಕೆ ಎಲ್ಲರೂ ಎಚ್ಚರಾಗ್ಬಿಡ್ಬೇಕು, ಹಂಗ ಅಷ್ಟು ಶಬ್ದ ಮಾಡ್ತಿತ್ತು. ಈ ಗುಬ್ಬಚ್ಚಿನೇ ಕಾಣೋದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಕೆಲವರು, ಮೊಬೈಲ್ ನೀವು ಉಪಯೋಗ ಮಾಡಕತ್ತಿರಲ್ಲ ಅದಕ್ಕೆ ಸತ್ತು ಹೋಗ್ಬಿಟ್ಟವು. ಇರ್ಯಾಷನಲ್ ಆಗಿ ಮಾತಾಡೋದು ಸತ್ತಿದ್ದಕ್ಕೆ ಈ ಕಾರಣಕ್ಕೆ. ಇವತ್ತು ಭೂಕಂಪ ಮತ್ತು ಈ ಏನು ವಿಪರೀತ ಕೆಲವು ಕಡೆ ಮಳೆ ಆಗೋದು, ಕೆಲವು ಕಡೆ ಮಳೆ ಆಗದೆ ಇರ್ತಕ್ಕಂಥದ್ದು ಎಲ್ಲ ಇಂಬ್ಯಾಲೆನ್ಸ್ ಆಗಿದೆ. ಅದಕ್ಕೆ ಕಾರಣ ಇದೆ. ಅದಕ್ಕೆ ನಾವೆಲ್ಲರೂ ಆದಷ್ಟು ಪರಿಸರ ಕಡೆ ಹೆಚ್ಚು ಲಕ್ಷ್ಯ ಕೊಡೋಣ. ಯಾವ ನಿಮಗೆ ಮರ ಹಚ್ಚಬೇಕಂತ ಇಷ್ಟ ಇದೆ ಆ ಮರ ಹಚ್ಕೊಳ್ಳಿ, ಯಾರು ಬೇಡ ಅಂತ ಅನ್ನೋದಿಲ್ಲ. ಇದೇ ಮರ ಹಚ್ಚಂತಲ್ಲ. ನಿಮ್ಮ ಮಾವಿನ ಗಿಡ ಹಚ್ಚಿದ್ರೆ ಮಾವಿನ ಗಿಡ ಹಚ್ಚಿ, ಪೇರು ಗಿಡ ಹಚ್ಚಿದ್ರೆ ಪೇರು ಗಿಡ ಹಚ್ಚಿ, ನೀರ್ಲ ಗಿಡ ಹಚ್ಚಿದ್ರೆ ನೀರ್ಲ ಗಿಡ ಹಚ್ಚಿ, ನುಗ್ಗಿ ಗಿಡ ಹಚ್ಚಿದ್ರೆ ನುಗ್ಗಿ ಗಿಡ ಹಚ್ಚಿ, ಕರಿಬೇವಿನ ಗಿಡ ಹಚ್ಚಿದ್ರೆ ಕರಿಬೇವಿನ ಗಿಡ ಹಚ್ಚಿ.
ಮೈಸೂರು ಮಹಾರಾಜರ ಕಾಲದಲ್ಲಿ ಮೈಸೂರು ಮತ್ತು ಶಿವಮೊಗ್ಗ ಭಾಗದಲ್ಲಿ 200-300 ವರ್ಷ ಶ್ರೀಗಂಧ ಮರ, ತೇಗಿನ ಮರ, ರೋಸ್ವುಡ್ ಮರಗಳು ಇರುತ್ತವೆ ಎಂದು ಅವುಗಳಿಂದ ಸುಗಂಧಯುಕ್ತ ಎಣ್ಣೆಗಾಗಿ ಆಗಿನ ಕಾಲದಲ್ಲಿ ಸುಗಂಧ ಎಣ್ಣೆ ತೆಗೆಯಲು ಕಂಪನಿಗಳನ್ನ ಮಹಾರಾಜರು ತೆಗೆದಿದ್ದರು. ಈಗ ಅಲ್ಲಿ ಒಂದು ಮರಗಳು ಇಲ್ಲ. ಯಾವಾಗ ಗುಟ್ಕಾ ಕಂಪನಿಗಳು ಆರಂಭವಾದವೋ ಆಗಿನಿಂದ ಈ ಮರಗಳ ಸಾಗಾಣಿಕೆ ಸ್ಮಗ್ಲಿಂಗ್ ಮಾಫಿಯಾ ಆರಂಭವಾಯಿತು. ಇದನ್ನ ತಡೆಯಲು ಕಾನೂನು ಜಾರಿಗೆ ಬರಬೇಕು. ಗುಟ್ಕಾ ಕಂಪನಿ ಬಂದ್ ಮಾಡಿಸಿದರೆ ಮರಗಳ ಸ್ಮಗ್ಲಿಂಗ್ ನಿಲ್ಲುತ್ತದೆ. ಅಳಿವಿನಂಚಲ್ಲಿರುವ ಮರಗಳನ್ನು ಬೆಳೆಸಲು ರೈತರಿಗೆ ಯೋಜನೆಯ ಮೂಲಕ ಸಾಗವಾನಿ, ಶ್ರೀಗಂಧ ಇತರೆ ಮರಗಳನ್ನು ಬೆಳೆಸಲು ಉತ್ತೇಜಿಸಬೇಕಿದೆ ಎಂದು ಶಾಸಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಗಂಧ ಮತ್ತು ತೇಗು ಗಂಧದ ಮರ ಮತ್ತು ತೇಗಿನ ಮರ ಜಗತ್ ಪ್ರಸಿದ್ಧ. ಒಂದು ಕಾಲದಲ್ಲಿ ಜಗತ್ ಪ್ರಸಿದ್ಧ. ಅಲ್ಲಿಯ ಗಂಧದ ಮರದಿಂದ ಎಣ್ಣೆ ತೆಗಿತಕ್ಕಂಥದ್ದು ಮಹಾರಾಜರ ಕಾಲದಲ್ಲಿ, ಯಾರು ಮೈಸೂರು ಮಹಾರಾಜರ ಕಾಲದಲ್ಲಿ ಅಲ್ಲಿ ಕೂಡ ಒಂದು ಡಿಸ್ಟಿಲೇಷನ್ ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ರು. ಒಂದು ಮೈಸೂರಿಗೆ ಪ್ರಾರಂಭ ಮಾಡಿದ್ರು, ಒಂದು ಶಿವಮೊಗ್ಗಕ್ಕೆ ಪ್ರಾರಂಭ ಮಾಡಿದ್ರು. ಶಿವಮೊಗ್ಗದಲ್ಲಿ ಆ ಗಂಧದ ಎಣ್ಣೆಯನ್ನು ತೆಗಿತಕ್ಕಂಥ ಕಾರ್ಖಾನೆ ಏನಿತ್ತು, ಯಾಕೆ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಮೈಸೂರು ಭಾಗಕ್ಕಿಂತ ಹೆಚ್ಚು ಗಂಧದ ಮರಗಳದಾವು, ಸುಮಾರು 200-300 ವರ್ಷದ ತನಕ ಏನೂ ತೊಂದರೆ ಆಗೋದಿಲ್ಲ ಅಂತ ಅವ್ರು ಪ್ರಾರಂಭ ಮಾಡಿದ್ರು. ಅಲ್ಲಿ ಪ್ರಾರಂಭ ಮಾಡಿದ್ರು ಗಂಧದ ಮರ ಮತ್ತು ತೇಗಿನ ಮರ, ಅಂದ್ರೆ ನಿಮ್ಮ ಟೀ ಕುಡ್. ನನಗೆ ಬಹಳ ಕೆಟ್ಟ ಅನಿಸ್ತು, 25 ವರ್ಷ ಆಯ್ತು ಒಂದು ಗಂಧದ ಮರ ಸಿಗ್ತಾ ಇಲ್ಲ ಅಲ್ಲಿ. ಕಂಪನಿ ಬಂದಾಗಿದೆ. ಆ ಗಂಧದ ಎಣ್ಣೆ ತೆಗಿತಕ್ಕಂಥ ಯಂತ್ರಗಳು ಎಲ್ಲ ಜಂಗ ನಟ್ಟು ಬಿಚ್ಚಿ ಬಿಚ್ಚಿ ಒಗೆದು ಬಿಟ್ಟಿದ್ದಾರೆ. ಇವತ್ತು ಅಂಥದೇ ಒಂದು ಇಂಡಸ್ಟ್ರಿ ಮಾಡಬೇಕಾದ್ರೆ ಎಷ್ಟು ಕೋಟಿ ರೂಪಾಯಿ ಹಾಕಬೇಕು ನನಗೆ ಗೊತ್ತಿಲ್ಲ. ಮತ್ತು ಶಿವಮೊಗ್ಗದಲ್ಲಿ ಇರುವಂಥ ಜಾಗ ಇವತ್ತು ಅವರು ದೂರದೃಷ್ಟಿಯಿಂದ ತಗೊಂಡಂಥ ಆಸ್ತಿಗಳು ಇವತ್ತು ನೂರಾರು ಕೋಟಿಗಳು ಬಾಳತಕ್ಕಂಥ ಆಸ್ತಿಯಾಗಿದೆ. ಗಂಧದ ಮರ ಇಲ್ಲ, ತೇಗಿನ ಮರ ಇಲ್ಲ, ಬೀಟೆ ಅನ್ಕೆ ಇಲ್ಲೇ ಇಲ್ಲ. ಅಂದ್ರೆ ಶಿವಮೊಗ್ಗದ ಬೀಟೆ ನಿಮ್ಗೆ ಗೊತ್ತು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬೀಟೆ ಅಂದ್ರೆ ನಿಮ್ಮ ರೋಸ್ ವುಡ್ ಅಂತೀವಿ. ಇವರು ಅದಕ್ಕೆ ಇನ್ನೊಂದು ಏನು ಹೇಳ್ತಾರೆ, ಇವರು ನಮ್ಮ ನಾಡು ಭಾಷೆದಲ್ಲಿ ಹೇಳ್ತಾರಲ್ಲ, ಸೀಸಮ್ ಕಟಿ ಇಲ್ಲೇ ಇಲ್ಲ. ಎಲ್ಲನ್ನೂ ಕೂಡ ಕಳುವು ಮಾಡಿ ರಾತ್ರಿ ರಾತ್ರಿ ಕಡ್ದು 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 ದೊಡ್ಡ ಮಾಫಿಯಾ, ಸ್ಮಗ್ಲಿಂಗ್ ಮಾಫಿಯಾ. ಆ ಸ್ಮಗ್ಲಿಂಗ್ ಮಾಫಿಯಾ ಮಾಡಿದೆ ಅಂತ ನನಗೆ ಸಂಶಯ ಇದೆ. ಕಡ್ದು ಎಲ್ಲಿ ಬೇಕಲ್ಲಿ ಹೋಗ್ಬಿಟ್ಟಿದೆ. ಇವತ್ತಲ್ಲೇ ಏನೂ ಸಿಗ್ತಾ ಇಲ್ಲ. ಇದಕ್ಕೆ ಯಾರಿಗೆ ನಾವು ಹೇಳಬೇಕು, ಯಾರಿಗೆ ನಾವು ಬ್ಲೇಮ್ ಮಾಡಬೇಕು? ಒಂದು ಕಡೆ ರಾಜಕಾರಣಿಗಳು ಇದಕ್ಕೆ ಜವಾಬ್ದಾರಿ, ಅಧಿಕಾರಿಗಳ ಜವಾಬ್ದಾರಿ, ಮೂರನೇದಾಗಿ ಆ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ಅವರು ನಾ ಏನು ಪಾಪದ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋಂಥ ಅರಿವಿರ್ಲಾರದ ಕಾರಣಕ್ಕೋಸ್ಕರ ಇವತ್ತು ಆ ಮಟ್ಟಕ್ಕೆ ಬಂದು ಕಳ್ಳತನ ಪ್ರಾರಂಭ ಆಗಿದೆ.
ಮರದ
ಇದರಿಂದ ಗುಟ್ಕಾ ಯಾವಾಗ ಪ್ರಾರಂಭ ಆಯ್ತು ಅವಾಗಿಂದ ಹೆಚ್ಚು ಕಳ್ಳತನ ಪ್ರಾರಂಭ ಆಗಿದೆ, ವ್ಯಾಪಕವಾಗಿ ನಡೆದಿದೆ ನಮ್ಮ ದೇಶದಲ್ಲಿ. ನಾನು ಅದಕ್ಕೆ ಮೊನ್ನೆ ಆಲೋಚನೆ ಮಾಡಿದ್ವಿ, ರೈತರಿಗೆ ಬೆಳಿಲಿಕ್ಕೆ ನಾವು ಸರ್ಕಾರದಿಂದ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಬೇಕು. ಇದೆ ಯೋಜನೆ ಇದೆ.
ಅದಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು. ಅದರ ಜೊತೆಯಾಗಿ ಇವತ್ತು ಸಾಗವಾನಿ ಮರ ಬೆಳೀತಕ್ಕಂಥ ಯಾವ ನಶಿಸಿ ಹೋಗ್ತಾ ಇದ್ದಾವೆ, ಆ ಮರಗಳನ್ನ ಪುನಃ ರೈತರಿಗೆ ಕೊಟ್ಟು ಬೆಳೆಸ್ತಕ್ಕಂಥದ್ದು ಮಾಡಿ ಅದಕ್ಕೆ ಎಲ್ಲ ಪ್ರೊಟೆಕ್ಷನ್ ಕೊಟ್ಟು ಮೊದಲು ಏನಪ್ಪಾ ಅಂದ್ರೆ ಈ ಸ್ಮಗ್ಲಿಂಗ್ ಆಕ್ಟಿವಿಟೀಸ್ ಅನ್ನ ಬಂದ್ ಮಾಡಲಿಕ್ಕೆ ಸಖ್ತವಾದಂಥ ಕಾನೂನುಗಳು ಬರಬೇಕು ಅನ್ನೋದನ್ನ ನಾವು ಇವತ್ತು ಆಲೋಚನೆ ಮಾಡ್ತಾ ಇದ್ದೀವಿ. ಇದನ್ನ ನ್ಯಾಷನಲ್ ಮಟ್ಟದಲ್ಲಿ ಕೂಡ ಡಿಬೇಟ್ ಆಗ್ಬೇಕು, ಪಾರ್ಲಿಮೆಂಟ್ ಮೇಲಲ್ಲೂ ಡಿಬೇಟ್ ಆಗಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಈ ಗುಟ್ಕಾಗಳ ಕಂಪನಿ ಬಂದಾದ್ರೆ ಆಟೋಮೆಟಿಕ್ ಬಂದ್ ಆಗ್ತೈತೆ, ಅದು ಸ್ಮಗ್ಲಿಂಗೇ ಬಂದ್ ಆಗ್ತದೆ, ಬೇರೆ ಎಲ್ಲಿ ಹೋಗೋದಿಲ್ಲ.
ಹಸಿರು ತೋರಣ ಬಳಗ ತಾಲೂಕಿನಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಕೆಲಸವನ್ನ ಪ್ರತಿ ವರ್ಷವೂ ಅನೇಕ ಕಾರ್ಯಕ್ರಮಗಳ ಮೂಲಕ ಮಾಡುತ್ತಾ ಬರುತ್ತಿದೆ. ವಿಶ್ವ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ಪರಿಸರ ರಕ್ಷಕ ಪ್ರಶಸ್ತಿ ಹಾಗೂ ಮಕ್ಕಳಿಗೆ ಪರಿಸರ ಪ್ರಜ್ಞೆ ಮೂಡಿಸುವ ಚಿತ್ರಕಲೆ ಸ್ಪರ್ಧೆ ಏರ್ಪಡಿಸಿದ್ದು ಸಮಂಜಸವಾಗಿದೆ. ಮುದ್ದೇಬಿಹಾಳ ಪ್ರಾದೇಶಿಕ ಹಾಗೂ ಸಾಮಾಜಿಕ ವಲಯ ಅರಣ್ಯ ಇಲಾಖೆಗಳ ಬೇಡಿಕೆ ಈಡೇರಿಸಲು ಹಿಂದಿನ ಸರ್ಕಾರ ಮಾಡಿದ ಸಾಲದಿಂದ ಅನುದಾನ ನೀಡಲು ಆಗಿಲ್ಲ. ಆದಷ್ಟು ಬೇಗ ಸರ್ಕಾರದಿಂದ ಅನುದಾನವನ್ನ ನೀಡುತ್ತೇವೆ. ಅರಣ್ಯ ಇಲಾಖೆಯವರ ಬೇಡಿಕೆಗಳ ಕುರಿತು ಸದನದಲ್ಲಿ ಪ್ರಸ್ತಾವನೆ ಮಾಡುವ ಭರವಸೆಯನ್ನ ಈ ವೇಳೆ ಶಾಸಕರು ನೀಡಿದರು. ಈ ವೇಳೆ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಬಸನಗೌಡ ಬಿರಾದರ್, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಎಸ್ಜಿ ಸಂಗಾಲಕ್ ಮಾತನಾಡಿ, ಪರಿಸರ ಸಂರಕ್ಷಣೆ ಅರಣ್ಯ ಇಲಾಖೆಯ ಕರ್ತವ್ಯ ಮಾತ್ರವಲ್ಲದೆ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ. ಪ್ರತಿ ಗ್ರಾಮ, ನಗರ ಪ್ರದೇಶಗಳಲ್ಲಿಯ ಅರಣ್ಯ ಪ್ರದೇಶ ಸಂರಕ್ಷಣೆಯಾಗಬೇಕು. ಅರಣ್ಯ ಇಲಾಖೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಕಲಿಕೆ ಮುಗಿಸುವವರೆಗೆ ಮರಗಳನ್ನು ಬೆಳೆಸುವ ಜವಾಬ್ದಾರಿ ಮಕ್ಕಳಿಗೆ ನೀಡುವ ಯೋಜನೆಯನ್ನ ರೂಪಿಸಿದೆ. ಆ ಮರಗಳಿಗೆ ಮಕ್ಕಳ ಹೆಸರನ್ನ ಇಡಲಾಗುತ್ತದೆ ಎಂದರು.
ಸರ್ಕಾರ ಹಾಕೊಂಡಿದೆ. ಶಾಲೆಯಲ್ಲಿ ಇರ್ತಕ್ಕಂಥ SDMC ಒಂದು ಘಟಕಗಳು ತಾವು ನಮ್ಮ ನರ್ಸರಿಗೆ ಬಂದು ಗಿಡಗಳನ್ನು ತೆಗೆದುಕೊಂಡು ಆ ನಮ್ಮ ಏನು ಈ ಮಕ್ಕಳು ಕೂತಿದ್ದಾರೆ, ಮಕ್ಕಳಿಗೆ ಪರಿಸರ ಬಗ್ಗೆ ಅವರು ಬೆಳೆಯುವ ಸರಿ ಮೊಳಕೆಯಲ್ಲಿ ಅಂದಾಗೆ ಅವರಿಗೆ ಆ ಪರಿಸರ ಒಂದು ಭಾವನೆ, ಪರಿಸರ ಕಲ್ಪನೆಯನ್ನು ಬಿತ್ತಕ್ಕಂಥ ಒಂದು ಯೋಜನೆ. ಮೊದಲಿಗೆ ಇಲಾಖೆ ಹೋಗಿ ಅಲ್ಲಿ ಗಿಡ ಹಚ್ತಾ ಇತ್ತು. ಈಗ ಆ ಕಾನ್ಸೆಪ್ಟ್ ಚೇಂಜ್ ಮಾಡಿದ್ದೇವೆ. ಮಕ್ಕಳೇ ಅಲ್ಲಿ ಕುಣಿ ತೆಗಿಬೇಕು, ಮಕ್ಕಳೇ ಗಿಡ ಹಚ್ಚಬೇಕು, ಮಕ್ಕಳೇ ನೀರು ಹಾಕಬೇಕು, ಮಕ್ಕಳೇ ಮುಳ್ಳು ಕಟ್ಟಬೇಕು. ಅವಾಗ ಮಾತ್ರ ಮಕ್ಕಳಿಗೆ ಆ ಒಂದು ಶಾಲೆ ಇರ್ತಕ್ಕಂಥ ಮಕ್ಕಳ ಹೆಸರನ್ನ ಆ ಗಿಡದ ಮೇಲೆ ಹಾಕ್ತಕ್ಕಂಥ ಯೋಜನೆ. ಅವರು 7th, 8th, 9th, 10th 4 ವರ್ಷ ಆ ಶಾಲೆಯಲ್ಲಿ ಇರ್ತಾರೆ. 4 ವರ್ಷ ಆ ಮಗು ಹೇಗೆ ಗಿಡ ಬೆಳವಣಿಗೆ ಆಗ್ತಿದೆ ಅದು ಮಗು ಗಮನಿಸ್ತಾ ಇರ್ತಾ ಇದೆ. ಅವಾಗ ಮಗುವಿನ ಮೇಲೆ ಆ ಒಂದು ಫುಲ್ ಪಿಕ್ಚರ್ ಅರಣ್ಯ ಬಗ್ಗೆ ಆಗ್ಲಿ, ಮರಗಳ ಬಗ್ಗೆ ಆಗ್ಲಿ, ಪರಿಸರ ಬಗ್ಗೆ ಆಗ್ಲಿ ಮೂಡ್ತಂತ ಯೋಜನೆ ಇದೆ. ಹೀಗಾಗಿ ನಾವು ಪ್ರತಿ ಶಾಲೆಯಲ್ಲಿ ಸರ್, ನಿನ್ನೆ ಅಷ್ಟೇ ನಾನು BU sir ಜೊತೆ ಮಾತಾಡಿದ್ದೀನಿ. ಅವರು ಪ್ರತಿ ಶಾಲೆಯಲ್ಲಿ ಲೆಟರ್ನ ಹಾಕಿದ್ದಾರೆ. ಎಲ್ಲ ನಮ್ಮ ಶಾಲೆ ಹೆಡ್ ಮಾಸ್ಟರ್ಗಳು, ನಮ್ಮ ನರ್ಸರಿ ಜಮ್ಮಲ್ದಿನ್ನಿ ಆಗಿರ್ಬೋದು, ರೋಡ್ಲ ಬಂಡ ಆಗಿರ್ಬೋದು, ನಮ್ಮ ಕೇಸಾಪುರ ನರ್ಸರಿ ಆಗಿರ್ಬೋದು, ತಾವು ಬಂದು ಸಸ್ಯಗಳನ್ನು ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮ ಮಾಡೋದು. ಅದೇ ರೀತಿಯಾಗಿ ಸರ್, ನಾನು ವೈಯಕ್ತಿಕವಾಗಿ ನಮ್ಮ ಸರ್ಕಾರಿ ಶಾಲೆ ಒಟ್ಟು 23 ಸರ್ಕಾರಿ ಶಾಲೆದು ಅಂತ BU sir ಹೇಳಿದ್ದಾರೆ ಸರ್. ಅಲ್ಲಿ ಮಕ್ಕಳಿಗೆ ಈ ಪರಿಸರ ರಕ್ಷಣೆಯಲ್ಲಿ ನನ್ನ ಪಾತ್ರ ಏನು ಅಂತ ಹೇಳಿ ಒಂದು ಭಾಷಣ ಸ್ಪರ್ಧೆ ಇಟ್ಟಿವಿ ಸರ್. ಪ್ರತಿ ಶಾಲೆಯಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತ ಹೇಳಿ ಒಂದು ಇಟ್ಟಿವಿ ಸರ್. ಆ ಒಂದು ಕಾರ್ಯಕ್ರಮ ಇವತ್ತು ಎಲ್ಲ ಶಾಲೆಯಲ್ಲಿ ನಡೀತಾ ಇದೆ ಸರ್. ಅವರಿಗೆ ನಮ್ಮ ನಾಳೆ ಆಗಸ್ಟ್ 15 ತಾರೀಕಿಗೆ ಆ ಮಕ್ಕಳನ್ನ ಕರೆಸಿಬಿಟ್ಟು ಮಾನ್ಯ ಶಾಸಕರಿಂದ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ.
ಯಾಕಂದ್ರೆ ಫಾರೆಸ್ಟ್ ಲ್ಯಾಂಡ್ ಅನ್ನು ನಾವು ಫಸ್ಟ್ ಕಾಯ್ಕೋಬೇಕು. ಆನಂತರ ಏನಪ್ಪಾ ಅಂದ್ರೆ ಈ ರೆವೆನ್ಯೂ ಲ್ಯಾಂಡ್ಸ್ ಆಗಿರ್ಲಿ, ರೈತರ ಭೂಮಿ ಆಗಿರ್ಲಿ, ಬೇರೆ ಬೇರೆ ಭೂಮಿಗಳಲ್ಲಿ ಏನಪ್ಪಾ ಅಂದ್ರೆ ಗಿಡ ಮರಗಳನ್ನು ಹೆಚ್ಚಿಗೆ ಹಚ್ಚಬೇಕು. ಈಗ ಫಾರ್ ಎಕ್ಸಾಂಪಲ್ ಬಿಜಾಪುರ ತಗೊಂಡ್ರೆ ನಮ್ದು ರೆವೆನ್ಯೂ ಭೂಮಿಯ ಕಂಪ್ಯಾರಿಸನ್ ಆಗಿ ತಗೊಂಡ್ರೆ 0.016% ಮಾತ್ರ ಅರಣ್ಯ ಇದೆ. ಅದು ನಮ್ಮ ಅರಣ್ಯ ಪ್ರದೇಶ. 19% ಇಲ್ಲ ಇಲ್ಲಿ. ಯಾಕಂದ್ರೆ ಕರ್ನಾಟಕ ಕಂಪೇರ್ ಮಾಡಿದ್ರೆ 19, ನಮ್ದು ಇಲ್ಲಿ ಅಷ್ಟೂ ಇಲ್ಲ. ಯಾಕಂದ್ರೆ ಇಷ್ಟೊಂದು ಇರ್ಬೇಕಪ್ಪ ಅಂದ್ರೆ ಅರಣ್ಯ ಭೂಮಿ ಜಾಸ್ತಿ ಆಗ್ಬೇಕು. ಅದಕ್ಕೆ ಆಗ್ಬೇಕಂದ್ರೆ ನಮ್ಮಲ್ಲಿ ಭೂಮಿ ಹೆಚ್ಚು ಮಾಡಕ್ ಸಾಧ್ಯ ಇಲ್ಲ. ನಾವ್ ಏನ್ ಮುಖ್ಯವಾಗಿ ಏನ್ ಮಾಡ್ಬೇಕಂದ್ರೆ ರೈತರು ಮತ್ತು ಸಾರ್ವಜನಿಕ ಸ್ಥಳಗಳು, ಅದೇ ರೀತಿಯಾಗಿ ಪ್ರತಿಯೊಬ್ಬ ಏನಪ್ಪಾ ಅಂದ್ರೆ ನಾಗರಿಕನು ತಮ್ಮ ಮನೆ ಮುಂದೆ ಗಿಡಗಳನ್ನ ಹಚ್ಕೊಂಡಾಗ ಆ ಒಂದು ಟೆಂಪರೇಚರ್ ಏನಪ್ಪಾ ಅಂದ್ರೆ ಈಗ ಹೋಗ್ತಾ ಇರೋದು 42, 43, 44 ಅನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ಇದೇ ರೀತಿಯಾಗಿ ನಾವು ಮುಂದೆ ಬಿಟ್ಟೇವಪ್ಪ ಅಂದ್ರೆ ನಾವು ಸಹಿತ ಬದುಕಲಕ್ಕೆ ಯೋಗ್ಯವಿಲ್ಲತಕ್ಕಂಥ ಭೂಮಿಯನ್ನ ನಾವು ಮಾಡ್ತೀವಿ. ಅದನ್ನ
ಅರಣ್ಯ ರಕ್ಷಕ ಪ್ರಶಸ್ತಿ ರೇಷ್ಮಾ ಮಾಳ್ನೂರ್, ಶಿವಪ್ಪ ರಾಠೋಡ್, ಸುರೇಶ್ ತಾಳಿಕೋಟಿ, ಮೌಲಾನಾ ಸಾಬ್ ನದಾಫ್ ಅವರಿಗೆ ಅರಣ್ಯ ರಕ್ಷಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ವಿಶ್ವ ಪರಿಸರ ದಿನಾಚರಣೆಯ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಸಂಪತ್ ಕುಮಾರ್ ಡವಳಗಿ, ದ್ವಿತೀಯ ಪ್ರೇರಣಾ ಚಿನಿವಾರ್, ತೃತೀಯ ಗಂಗೋತ್ರಿ ಕುಂಬಾರ್ ವಿದ್ಯಾರ್ಥಿಗಳಿಗೆ ಅರಣ್ಯ ಇಲಾಖೆಯಿಂದ ನಗದು ಬಹುಮಾನವನ್ನು ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಿಗೆ ಹಸಿರು ತೋರಣ ಬಳಗದ ನಿಕಟಪೂರ್ವ ಅಧ್ಯಕ್ಷ ಬಿಎಸ್ ಮೇಟಿ ತಾಳಿಕೋಟೆ ರಸ್ತೆಗಳಲ್ಲಿ ಸಸಿಗಳನ್ನು ನಡೆಸುವಂತೆ ಮನವಿಯನ್ನ ಸಲ್ಲಿಸಿದರು. ಹಸಿರು ತೋರಣ ಬಳಗದ ಸಂಚಾಲಕ ಮಹಳೇಶ್ ಗಡೇದ್ ಮುದ್ದೇಬಿಹಾಳ್ ಕೆರೆಯ ಸ್ವಚ್ಛತೆ, ಕೆರೆಯ ನೀರು ಕಲುಷಿತವಾಗುತ್ತಿರುವ ಬಗ್ಗೆ, ಅನೇಕ ಗ್ರಾಮಗಳಲ್ಲಿ ಗೋಮಾಳ ಜಾಗೆ, ಅರಣ್ಯ ಮೀಸಲು ಪ್ರದೇಶ ಒತ್ತುವರಿ ಬಗ್ಗೆ ಗಮನವನ್ನ ಸೆಳೆದರು.
ಈ ಬೇರೆ ಬೇರೆ ಯಾವ್ಯಾವ ಸಾಂಕ್ರಾಮಿಕ ರೋಗಗಳು ಬಂದಂತ ವೇಳೆಯಲ್ಲಿ ಅಲ್ಲಿ ಹೋಗಿ ಇರುವಂತದ್ದು ಆಕಿತ್ತದು. ಅಂದ್ರೆ ಇಡೀ ಊರಿಗೂರನ ಸಾಂಕ್ರಾಮಿಕ ರೋಗಗಳಿಂದ ಸಾಯುವಂತ ಪರಿಸ್ಥಿತಿಯಲ್ಲಿ ಅಂತಲ್ಲಿ ಹೋಗಿರ್ತದೆ. ಅಂತ ಗೋಮಾಳಗಳ ಜಾಗಗಳನ್ನ ಬಳಸಿಕೊಂಡು ಈಗ ಬಳವಾಟದಲ್ಲಿ ಸುಮಾರು ಒಂದು 20 ಎಕರೆ ಐತೆ ಅಂತ ಕೇಳಿದೆ ನಾನು. ಬೇರೆ ಬೇರೆ ಕಡೆಗೆ ನಮ್ಮ ಹೇಳ್ತಲ್ಲ ಅಜೂರ್ ಸರ್ ಒಂದಿಲ್ಲೇ ದೇವ್ರ ಹೊಲಾಳದೊಳಗೆ ಸುಮಾರು 18 ಎಕರೆ ಜಾಗವನ್ನು ವಶಪಡಿಸಿಕೊಂಡ್ರು. ಅಂದ್ರೆ ರೈತರು ಇದನ್ನ ಮಾಡ್ತಿರ್ತಾರೆ. ನಮ್ಮಲ್ಲಿ ಸುಭಾಷ್ ಚಂದ್ರ ಅವರು ಇದನ್ನ ಮಾಡಿದ್ರಿ, ಇಲ್ಲಿ ಕುಂಟೋಜ್ ಹತ್ರನ ಸುಮಾರು 18 ಎಕರೆ ಜಾಗನ ಮರು ವಶಪಡಿಸಿಕೊಂಡ್ರು. ಅಂತ ಜಾಗಗಳನ್ನ ದಯವಿಟ್ಟು ಗುರುತಿಸಿ ನಮಗೆ ಸೂಕ್ಷ್ಮ ಹೇಳಿದ್ರೆ ಸಹಿತ ನಾನು ತಹಶೀಲ್ದಾರ್ ಅವರಿಗೆ
ಅಧ್ಯಕ್ಷೀಯ ನುಡಿಗಳನ್ನ ಹಸಿರು ತೋರಣ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ್ ಪಾಟೀಲ್ ಮಾತನಾಡಿದರು. ಸ್ವಾಗತವನ್ನ ನಿಕಟಪೂರ್ವ ಅಧ್ಯಕ್ಷ ನಾಗಭೂಷಣ್ ನಾವದಗಿ ಮಾಡಿದರು. ಕಾರ್ಯಕ್ರಮದಲ್ಲಿ ರೂಡಲ್ಬಂಡ ಕೆಬಿಜಿಎನ್ಎಲ್ ವಲಯ ಸಂರಕ್ಷಣಾಧಿಕಾರಿ ಯಶವಂತ ರಾಠೋಡ್, ಹಸಿರು ತೋರಣ ಬಳಗದ Basavaraj Bijjur, BH Balabatti, KR Kamte, Suresh Kalal, Ashok Revadi, Ambareesh Guli, Vilas Deshpande, PR Kudgi, GM Holaganni, doctor Utkarsh Nagur, doctor Vijayakumar Guli, ಪುರಸಭೆಯ ಸದಸ್ಯರಾದ ಸಹನಾ ಬಡಗೇರ್, ಸಂಗಮ್ಮ ದೇವರಳ್ಳಿ, ವಿಜಯಲಕ್ಷ್ಮಿ ಗಡೇದ, ವಿಜಯಲಕ್ಷ್ಮಿ ರೇವಡಿ ಸೇರಿದಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಹಸಿರು ತೋರಣ ಬಳಗದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.